ಮಂಗಳ ಮುತ್ತೈದೆ ಮಾತಾಯಿ, ಮದ್ದೂರ ಮುತ್ತೈದೆ ಮಹಮಾಯಿ, ತಂದೀವಿ ಪೂಜೆಗೆ ಹಣ್ಣುಕಾಯಿ, ನಿನ್ನ ಚಂದ ಮೊಗವನು ತೋರುತಾಯಿ. ಅಹ ಮಂಗಳ ಮುತ್ತೈದೆ ಮಾತಾಯಿ, ಮದ್ದೂರ ಮುತ್ತೈದೆ ಮಹಮಾಯಿ, ತಂದೀವಿ ಪೂಜೆಗೆ ಹಣ್ಣುಕಾಯಿ, ನಿನ್ನ ಚಂದ ಮೊಗವನು ತೋರುತಾಯಿ.
ಎಲ್ಲ ಮಾಧ್ಯಮದವರಿಗೆ ಸ್ವಾಗತವನ್ನು ಬಯಸ್ತಾ, ಶ್ರೀ ಮದ್ದೂರಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಡಲಿಕ್ಕೆ ದೇವಿಯ ಪ್ರೇರಣೆ ಆಗಿರೋದ್ರಿಂದ ಏನು ದಿನಾಂಕ 21 ಶುಕ್ರವಾರದಿಂದ 25 ಮಂಗಳವಾರದವರೆಗೂ ಈ ಜಾತ್ರಾ ಒಂದು ಕಾರ್ಯಕ್ರಮಗಳು ನಡೀತಿದ್ದಾವೆ. ಶುಕ್ರವಾರ ಸುಮಾರು 101 ಗ್ರಾಮಗಳಿಂದ ದೇವಿಗೆ ಬೆಲ್ಲದ ಆರತಿಗಳನ್ನು ಬೆಳಗೋದ್ರ ಮುಖೇನ ದೀಪೋತ್ಸವ ಕಾರ್ಯಕ್ರಮ ಪ್ರಾರಂಭಗೊಳ್ಳುತ್ತದೆ. ಅದೇ ರೀತಿಯಲ್ಲಿ ಶನಿವಾರ ಮಧ್ಯಾಹ್ನ 1 ಗಂಟೆಗೆ ಮಕ್ಕಳ ಶಿಡಿ ಕಾರ್ಯಕ್ರಮ ಇರ್ತದೆ. ಸಂಜೆ ದೊಡ್ಡನಾಮಂಗಲ, ರಾಯಸಂದ್ರ, ಲಕ್ಷ್ಮೀನಾರಾಯಣಪುರ, ಗಟ್ಟಳ್ಳಿ ಮತ್ತು ಸಂಜೀವನಗರ, ಕೊಡ್ತಿ ಈ 6 ಗ್ರಾಮಗಳಿಂದ ತೇರುಗಳು ಏನು ಈ ವಿಶ್ವವಿಖ್ಯಾತವಾಗಿ ಏನು ಇವತ್ತು ನಮ್ಮ ಒಂದು ಜಾತ್ರೆಗೆ ಮೆರುಗನ್ನು ನೀಡ್ತಾ ಬಂದಿದೆ ಅಂತ ಹೇಳಿದ್ರೆ ಈ ತೇರುಗಳದೇ ಒಂದು ಮಹತ್ವ. ನಿಮಗೆಲ್ಲ ಗೊತ್ತಿರೋಂಗೆ ಇಡೀ ವಿಶ್ವದಲ್ಲಿ ಎಲ್ಲಿ ಕೂಡ ಈ ಥರ ಒಂದು ತೇರುಗಳು ರಥೋತ್ಸವ ನಡೆಯೋದಿಲ್ಲ. ಆದ್ದರಿಂದ ಶನಿವಾರ ಈ ಒಂದು ರಥೋತ್ಸವ ಕಾರ್ಯಕ್ರಮ ಇರ್ತದೆ. ಮತ್ತು ಭಾನುವಾರ ಮಧ್ಯಾಹ್ನ ಮತ್ತು ಮಕ್ಕಳ ಶಿಡಿ ಇರ್ತದೆ. ಸಂಜೆ ಸುಮಾರು 53 ಪಲ್ಲಕ್ಕಿಗಳು ಉತ್ಸವ ಇರ್ತದೆ. ಮತ್ತು ದ್ರೌಪದಿ ಕರಗ ಕೂಡ ರಾತ್ರಿ ಇರ್ತದೆ. ಅದರಿಂದ ಎಲ್ಲ ಭಕ್ತರು ಕೂಡ ಸಕಾಲಕ್ಕೆ ಏನು ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಈ ದೇವಿಯ ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಿ ಈ ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮ ವಾಹಿನಿಯನ್ನು ಮುಖೇನವಾಗಿ ನಾನು ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಏನು ನಾವು ಪ್ರತಿ ವರ್ಷದಂತೆ ಬರೋ ಒಂದು ಭಕ್ತಾದಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲಿಕ್ಕೆ ಎಲ್ಲರೂ ಕೂಡ ನಾವು ಸಮಿತಿ ವತಿಯಿಂದ ಮತ್ತು ಗ್ರಾಮ ಪಂಚಾಯತಿಯ ವತಿಯಿಂದ ಎಲ್ಲ ಕೂಡ ನಾವೊಂದು ಏರ್ಪಾಡುಗಳನ್ನು ಮಾಡ್ಕೊಂಡಿದ್ದೇವೆ. ಏನು ಮುಖ್ಯವಾಗಿ ನೀರಿನ ವ್ಯವಸ್ಥೆ, ಕುಡಿಯೋದಕ್ಕೆ ಮತ್ತು ಊಟದ ವ್ಯವಸ್ಥೆ ಮತ್ತು ನೈರ್ಮಲ್ಯ ವ್ಯವಸ್ಥೆಯನ್ನು ನಾವು ಏರ್ಪಾಡು ಮಾಡಿದ್ದೀರಿ. ಮತ್ತು ಬರೋ ಜನಗಳಿಗೆ BMTCಯಿಂದ ಸಾರಿಗೆ ವ್ಯವಸ್ಥೆ ಕೂಡ ಏರ್ಪಾಡು ಮಾಡಿದ್ದೀರಿ. ಅದೇ ರೀತಿಯಲ್ಲಿ ಯಾವುದೇ ಕೂಡ ಅಹಿತಕರ ಘಟನೆಗಳು ನಡೆಯಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಪೊಲೀಸ್ ಇಲಾಖೆ ಮತ್ತು
ವಿವರವಾಗಿ ನಿಮ್ಮ ಮುಂದೆ ತಿಳಿಸಿದ್ದಾರೆ. ಅದೇ ರೀತಿ ಏನು ಆ ಕಾಲದಿಂದನೂ ಏನು ಮದ್ದೂರಮ್ಮನ ಜಾತ್ರೆ ನಡೀತಾ ಇತ್ತು, ಈ ವರ್ಷವೂ ಅದೇ ರೀತಿ ಮದ್ದೂರಮ್ಮನ ಜಾತ್ರೆ ನೆರವೇರಲಿದ್ದು, ಏನು 21ರಿಂದ 25ರವರೆಗೆ ಏನೇನು ಕಾರ್ಯಕ್ರಮಗಳು, ಯಾವ್ಯಾವ ರೀತಿ ಭಕ್ತಾದಿಗಳ ಒಂದು ವ್ಯವಸ್ಥೆಗಳು ಅನ್ನೋದ್ರ ಬಗ್ಗೆ ನಮ್ಮ ಪಾಪಣ್ಣವರೀಗ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ. 21ರಂದು ಶ್ರೀ ಮದ್ದೂರಮ್ಮ ದೇವಿಯ ದೀಪೋತ್ಸವಗಳಿರುತ್ತೆ. 22ರಂದು ತೇರುಗಳ ಆಗಮನ, 23ರಂದು ಪಲ್ಲಕ್ಕಿ ಉತ್ಸವ ಮತ್ತು ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವ ಇರುತ್ತೆ. ಆಮೇಲೆ ಮಂಗಳವಾರ ದಿನ ತೇರುಗಳ ನಿರ್ಗಮನ, ಅಲ್ಲಿಗೆ ಮದ್ದೂರಮ್ಮ ದೇವಿ ಜಾತ್ರೆಯ ಅಂತ್ಯವಾಗುತ್ತೆ. ಏನು ಈ ಮದ್ದೂರಮ್ಮ ದೇವಿ ಜಾತ್ರೆಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸಾರ್ವಜನಿಕವಾಗಿ ಏನು ಜನಗಳ ಮೂಲಭೂತ ಸೌಕರ್ಯಗಳಿಗೆ ಕುಡಿಯೋ ನೀರಿನ ಆಗಿರ್ಬೋದು, ಸ್ವಚ್ಛತೆಯಿಂದ ಇರ್ಬೋದು, ಆಮೇಲೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ನೈರ್ಮಲ್ಯ ವ್ಯವಸ್ಥೆಗಳು, ಪಂಚಾಯತಿ ಕಡೆಯಿಂದ ಏನು ವ್ಯವಸ್ಥೆಗಳಾಗೋದು ಆಗ್ತಾ ಇದ್ದಾವೋ ಅದನ್ನು ಪಂಚಾಯತಿ ಜವಾಬ್ದಾರಿ ವಹಿಸ್ಕೊಳ್ತಾ ಇದೆ. ಹಾಗೂ ಮದ್ದೂರಮ್ಮ ದೇವಿ ಸಮಿತಿ ಕಡೆಯಿಂದ ಏನು ಎಲ್ಲ ಜವಾಬ್ದಾರಿಗಳು ವಹಿಸ್ಕೋಬೇಕು ಸಮಿತಿ ವಹಿಸ್ಕೋತಾ ಇದೆ. ಹಾಗೂ ಮುಜರಾಯಿ ಇಲಾಖೆಯಿಂದ ಏನೆಲ್ಲ ವ್ಯವಸ್ಥೆಗಳು ಮಾಡಬೇಕು ಅದು ಮುಜರಾಯಿ ಇಲಾಖೆ ಮಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಈಗ ಪೊಲೀಸ್ ಇಲಾಖೆ ವತಿಯಿಂದ ಏನು ಜನಗಳ ಒಂದು ಹಿತದೃಷ್ಟಿಯಿಂದ ಏನು ಕಾನೂನು ಸುವ್ಯವಸ್ಥೆಯಲ್ಲಿ ಅಹಿತಕರ ಘಟನೆಗಳು ನಡೆಯದ ರೀತಿಯಲ್ಲಿ ಏನು ಎಲ್ಲ ಭದ್ರತೆಗಳು ಬೇಕೋ ಎಲ್ಲ ರೀತಿ ಭದ್ರತೆಗಳನ್ನು ಒದಗಿಸ್ಕೊಡ್ತಾ ಇದೆ. ಅದೇ ರೀತಿ ನಮ್ಮ ಆರೋಗ್ಯ.
ಅನ್ನು ಇಟ್ಕೊಂಡಿದ್ದಾರೆ ನಮ್ಮ ಮಧುರಮ್ಮ ದೇವಿಯ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ನಮ್ಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಸಮ್ಮುಖದಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರು ಹಿರಿಯರೆಲ್ಲ ಸೇರಿ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಮಧುರಮ್ಮನವರ ಒಂದು ಜಾತ್ರೆಯ ವಿಶೇಷತೆಯನ್ನು ಎಲ್ಲ ಈಗ ನಮ್ಮ ಸ್ನೇಹಿತರಿಬ್ಬರು ಹೇಳಿದ್ದಾರೆ. ಮೇಯ್ನ್ 21ನೇ ತಾರೀಕು ನಮ್ಮ ಜಾತ್ರೆ ಪ್ರಾರಂಭ ಆಗ್ತದೆ. 21ನೇ ತಾರೀಕು ನಮ್ಮ ಸುತ್ತಮುತ್ತಿನ ಹಳ್ಳಿ ಜನಗಳೆಲ್ಲ ದೀಪೋತ್ಸವವನ್ನು ಬೆಳಗ್ಗೆಯಿಂದಲೇ ಆಚರಣೆ ಮಾಡ್ತಾರೆ. ಆವತ್ತಿನ ಬೆಳಗ್ಗೆ ನಮ್ಮ ಊರಿನ ದೀಪೋತ್ಸವ ಬೆಳಗ್ಗೆ ಬಂದು ಇಲ್ಲಿ ಮಧುರಮ್ಮನ ದೇವಸ್ಥಾನಕ್ಕೆ ಬರ್ತಾರೆ. ಆಮೇಲೆ 22ನೇ ತಾರೀಕು ಈ ಸುತ್ತಮುತ್ತಿನ ಗ್ರಾಮಗಳಿಂದ ನಮಗೆ ತೇರುಗಳ ಆಗಮನ ಆಗ್ತಾಯಿದೆ. ಈ ಮುಂಚೆ ನಮಗೆ ರೈಲ್ವೆ ಟ್ರ್ಯಾಕ್ ಬರೋದಕ್ಕೆ ಮುಂಚೆ ಒಂದು ಇನ್ನೂ 4 ರಥಗಳು ನಮಗೆ ಬರ್ತಾಯಿತ್ತು. ಈಗ ಅದು ಅಡಚಣೆಯಿಂದ ಬರ್ತಾರೆ, ಅವ್ರು ಬಂದು ಪಾಪ ರೈಲ್ವೆ ಟ್ರ್ಯಾಕಿಂದ ಆ ಕಡೆಯೇ ನಿಲ್ಲಿಸ್ತಾರೆ. ಅದು ಅವ್ರಿಗೂ ಪಾಪ ಬೇಸರ, ಇಲ್ಲಿ ತನಕ ಬಂದಿದ್ದೀವಿ ನಾವು ಅಮ್ಮನ ಒಂದು ಸನ್ನಿಧಿಗೆ ಬರಲಿಲ್ಲ ಅನ್ನೋದು. ಆ ಅಮ್ಮನ ಬರೋ ಅವಶ್ಯಕ ಅವ್ರಿಗೆ ಒಂದು ದಾರಿ ಕೊಟ್ಟು ಇಲ್ಲಿ ಆ ಅಮ್ಮನ ಸನ್ನಿಧಿಗೆ ಬರೋ ಥರ ಮಾಡಲಿ ಅಂತ ನಾವು ಆ ಅಮ್ಮನ ಹತ್ರ ಒಂದು ಅವ್ರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ. ಆಮೇಲೆ 23ನೇ ತಾರೀಕು ಇಲ್ಲಿ.